ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಗೃಹ ಸಚಿವರಿಗೆ ಮಾನ್ಯ ಶಾಸಕರಾದಂಥ ಬಸನಗೌಡ ಆರ್ ಪಾಟೀಲ್ ಯತ್ನಾಳ್ ಅವರು ಕೇಳಿದಂಥ ಒಂದು ಪ್ರಶ್ನೆ ಯಾವುದಕ್ಕೆ ಸಂಬಂಧಪಟ್ಟ ಹಾಗೆ ಅಂತಂದ್ರೆ ಪೊಲೀಸ್ ಇಲಾಖೆಯ ಒಂದು ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಕಳೆದ ಒಂದು ಲಾಕ್ಡೌನ್ ಆದ್ಮೇಲೆ ಅಂದ್ರೆ ಕೋವಿಡ್ ಆದ್ಮೇಲೆ ಯಾವ ಹೊಸ ನೇಮಕಾತಿಗಳು ಕೂಡ ಗೃಹ ಇಲಾಖೆ ಅಂದ್ರೆ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಯಾವುದು ಕೂಡ ಆಗಿಲ್ಲ. ಕಾರಣ five forty five four nought two ಪರೀಕ್ಷೆಗಳು ಸ್ಕ್ಯಾಮ್ ಆಗಿ ಅಗೇನ್ ರೀ ಎಕ್ಸಾಮ್ ಎಲ್ಲ ಆಯಿತು. ಬಟ್ ಅದಾದ್ಮೇಲೆ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ಗಳ ಕೊರತೆ ಕೂಡ ತುಂಬಾ ಇದೆ ರಾಜ್ಯದಲ್ಲಿ, ಕೆ ಎಸ್ ಆರ್ ಪಿಗಳದ್ದು ಕೂಡ ಇದೆ ಅಂಡ್ ಸಿ ಆರ್ ಡಿ ಆರ್ ಇದೆ. ಸೊ ಇದೆಲ್ಲವನ್ನ ಯಾವಾಗ ನೇಮಕಾತಿ ಮಾಡ್ಕೊಳ್ತೀರಾ, ಇದ್ರ ಬಗ್ಗೆ ಸಂಬಂಧಪಟ್ಟ ಒಂದಿಷ್ಟು ಪ್ರಶ್ನೆಗಳನ್ನ ಸದನದಲ್ಲಿ ಕೇಳಲಾಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಉತ್ತರ ಬಂದಿದೆ ಗೃಹ ಸಚಿವರಿಂದ. ಆ ಉತ್ತರ ಏನು, ಏನ್ ಪ್ರಶ್ನೆಗಳು ಅನ್ನೋದನ್ನ ಸಂಪೂರ್ಣವಾಗಿ ಇಲ್ಲಿದೆ, ನೋಡೋಣ ಬನ್ನಿ. ಮೊದಲನೇದಾಗಿ ಸಿ ಆರ್ ಪೊಲೀಸ್ ಪೇದೆಗಳನ್ನ ಚೆಕ್ ಪೋಸ್ಟ್ ನಾಕಾದಲ್ಲಿ ನಿಯೋಜನೆ ಮಾಡುತ್ತಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆ. ಅಂದ್ರೆ ಈ ಸಿಟಿ ಆರ್ಮ್ಡ್ ರಿಸರ್ವ್ ಪೊಲೀಸ್ ಇರ್ತಾರಲ್ಲ, ಇವರನ್ನ ಚೆಕ್ ಪೋಸ್ಟ್ಗಳಲ್ಲಿ ನಿಯೋಜನೆ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಚೆಕ್ ಪೋಸ್ಟ್ಗಳಲ್ಲಿ ಓನ್ಲಿ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ಗಳನ್ನ ಮಾತ್ರ ನೇಮಕ ಮಾಡ್ತಾರೆ. ಬಟ್ ಇದನ್ನ ಸಿ ಆರ್ಗಳನ್ನ ನೇಮಕ ಮಾಡ್ತಾ ಇದ್ದಾರೆ. ಕಾರಣ ಏನು ಅಂತಂದ್ರೆ ನಿಮ್ಗೆ ನೇರವಾಗಿ ಗೊತ್ತೇ ಇರುತ್ತೆ, ಇಲ್ಲಿ ಸಿವಿಲ್ ಪಿ ಸಿಗಳ ಕೊರತೆ ಇದೆ. ಇದು ಯಾವ ರೀತಿಯಾಗಿ ಸೇವೆಯನ್ನ ಈ ರೀತಿ ಬಳಸ್ಕೊಳ್ಳೋದಕ್ಕೆ ಏನಾದರೂ ನಿಯಮ ಇದೆಯಾ ಅಂತ ಕೇಳಿದ್ದಾರೆ. ಬಟ್ ಇದಕ್ಕೆ ಉತ್ತರ ಬಂದಿದೆ, ಚೆಕ್ ಪೋಸ್ಟ್ ನಾಕಗಳಲ್ಲಿ ಸಿ ಆರ್ ಪೊಲೀಸ್ ಪೇದೆಗಳನ್ನ ನಿಯೋಜಿಸುತ್ತಿರುವುದು ಸರ್ಕಾರದ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿದ್ದಾರೆ. ಅದಾದ್ಮೇಲೆ ಸಿವಿಲ್ ಪೊಲೀಸರ ಸೇವಾ ಕಾರ್ಯಗಳಿಗೆ ಸಿ ಆರ್ ಪೊಲೀಸ್ ಪೇದೆಗಳನ್ನು ಬಳಸಲು ಸಿಬ್ಬಂದಿ ಕೊರತೆಯೇ? ಅಂದ್ರೆ ಇಲ್ಲಿ ಸಿವಿಲ್ ಪೊಲೀಸರು ಮಾಡಬೇಕಾಗಿರೋ ಕೆಲಸವನ್ನ ಸಿ ಆರ್ ಪೊಲೀಸರಿಂದ ಮಾಡಿಸ್ತಾ ಇರೋದಕ್ಕೆ ಏನ್ ಕಾರಣ, ಸಿಬ್ಬಂದಿ ಕೊರತೆ ಇದೆಯಾ? ಹಾಗಾದ್ರೆ ರಾಜ್ಯದಲ್ಲಿ ಮಂಜೂರಾದ ಮತ್ತು ಖಾಲಿ ಇರುವ ಪೊಲೀಸ್ ಸಿವಿಲ್ ಪೊಲೀಸ್ಗಳ ಹುದ್ದೆಗಳ ಮಾಹಿತಿಯನ್ನ ನೀಡಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಸಿವಿಲ್ ಪೊಲೀಸರ ಸೇವಾ ಕಾರ್ಯಗಳಿಗೆ ಸಿ ಆರ್ ಪೊಲೀಸ್ ಪೇದೆಗಳನ್ನು ಬಳಸಲು ಸಿಬ್ಬಂದಿಗಳ ಕೊರತೆ ಇಲ್ಲ ಅಂತ ಹೇಳಿದ್ದಾರೆ. ಹಾಗಾದ್ರೆ ಎಷ್ಟು ಒಂದು C P C civil police constable ನಮ್ಮ ಒಂದು ರಾಜ್ಯದಲ್ಲಿ ಮಂಜೂರಾತಿ ಬಲ ಇದೆ ಅಂತಂದ್ರೆ ಮೂವತ್ತಾರು ಸಾವಿರದ ಐದುನೂರ ಇಪ್ಪತ್ನಾಲ್ಕು, ಹಾಲಿ ಬಲ ಇರುವಂಥದ್ದು ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತೊಂದು, ಇನ್ನು ರಿಕ್ತ ಸ್ಥಾನ ಉಳಿದಿರುವಂಥದ್ದು ಆರು ಸಾವಿರದ ಎಂಟುನೂರ ಮೂವತ್ತ್ಮೂರು. ಸೊ ಇಲ್ಲಿ ಇನ್ನೊಂದು ಪ್ರಶ್ನೆ, ಕಾನೂನು ಸುವ್ಯವಸ್ಥೆ ಕಾಪಾಡಲು ಮತ್ತು ಸಿ ಆರ್ ಪೊಲೀಸ್ ಸಿಬ್ಬಂದಿಗೆ ಅನ್ಯ ಕಾರ್ಯಕ್ಕೆ ನಿಯೋಜನೆ ಮಾಡುವುದನ್ನು ತಪ್ಪಿಸಲು ಸರ್ಕಾರ ಯಾವ ಕಾಲಮಿತಿಯೊಳಗೆ ಅಂದ್ರೆ ಎಷ್ಟು ದಿನಗಳೊಳಗಡೆ ನೀವು ಖಾಲಿ ಇರುವ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ತೀರಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಪ್ರಸ್ತುತ ನೇಮಕಾತಿ ಅಧಿಸೂಚನೆ ಹೊರಡಿಸಿರುವ, ಈಗ ಆಲ್ರೆಡಿ ನೋಟಿಫಿಕೇಶನ್ ಆಗಿರುವ ಸಾವಿರದ ಸಾವಿರದ ಐನೂರ ತೊಂಬತ್ತೊಂದು ಹುದ್ದೆಗಳಲ್ಲಿ ಸಾವಿರದ ನಾಲ್ಕುನೂರ ತೊಂಬತ್ತಾರು ಅಭ್ಯರ್ಥಿಗಳು ಈಗ ಆಲ್ರೆಡಿ ಆಯ್ಕೆ ಆಗಿದ್ದಾರೆ. ಇದರಲ್ಲಿ ಸಾವಿರದ ನಾಲ್ಕುನೂರ ಮೂವತ್ತಾರು ಅಭ್ಯರ್ಥಿಗಳಿಗೆ ನೇಮಕಾತಿ ಆದೇಶ ಹೊರಡಿಸಲಾಗಿತ್ತು. ಇನ್ನೊಂದು ಅರವತ್ತು ಜನರಿಗೆ ದಾಖಲಾತಿ ಪರಿಶೀಲನೆ ಮತ್ತು ಆದೇಶ ಪ್ರತಿ ಕೊಡುವುದು ಬಾಕಿ ಇದೆ ಅಂತ ಹೇಳಿದ್ದಾರೆ. ಅಂದ್ರೆ ಈ ಹಿಂದೆ ನೋಟಿಫಿಕೇಶನ್ ಆಗಿರುವಂತದ್ದು ನಿಮ್ಗೆ ಗೊತ್ತಿದೆ, ಸಾವಿರದ ಐನೂರ ತೊಂಬತ್ತೊಂದು ಸಿವಿಲ್ ಪಿ ಸಿ ನೋಟಿಫಿಕೇಶನ್.
ಸೊ ಇದಾದ್ಮೇಲೆ ನೆಕ್ಸ್ಟು ಯಾವಾಗ ಎಷ್ಟು ಹುದ್ದೆಗಳ ಒಂದು ಪ್ರಸ್ತಾವನೆ ಸ್ವೀಕೃತವಾಗಿದೆ ಅನ್ನೋದು ಕೂಡ ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಐದ್ ಸಾವಿರದ ಆರ್ನೂರು ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಒಂದು ನೇಮಕಾತಿಗೆ ಇಲಾಖೆಯಿಂದ ಪ್ರಸ್ತಾವನೆ ಸ್ವೀಕೃತವಾಗಿದ್ದು, ಪ್ರಸ್ತುತ ಒಳ ಮೀಸಲಾತಿ ನಿರ್ಧಾರಣೆ ಆಗುವವರೆಗೂ ನೇಮಕಾತಿ ಅಧಿಸೂಚನೆ ಹೊರಡಿಸಲು ನಿರ್ಬಂಧ ಇರುವುದರಿಂದ ಸದರಿ ನಿರ್ಬಂಧವನ್ನ ತೆರವುಗೊಳಿಸಿದ ನಂತರ ಕ್ರಮ ಜರುಗಿಸಲಾಗುವುದು. ಸೊ ದಯವಿಟ್ಟು ಗೃಹ ಸಚಿವರಿಗೆ ನಾವು ಮಾಡಿಕೊಳ್ಳುವಂಥ ಒಂದು ರಿಕ್ವೆಸ್ಟು, ರಾಜ್ಯದ ಎಲ್ಲ ಪೊಲೀಸ್ ಹುದ್ದೆ ಆಕಾಂಕ್ಷಿಗಳ ಪರವಾಗಿ ದಯವಿಟ್ಟು ವಯೋಮಿತಿ ಸಡಿಲಿಕೆಯನ್ನ ಕೊಡಿ. ತುಂಬಾ ಜನ ಅಭ್ಯರ್ಥಿಗಳು ಪಾಪ ಕಾಯ್ತಾ ಇದ್ದಾರೆ. ನೀವು ಕೊಡುವ ವಯೋಮಿತಿ ಸಡಿಲಿಕೆಯಿಂದ ಅದೆಷ್ಟೋ ಮನೆಯ ಒಂದು ಪರಿಸ್ಥಿತಿ ಸುಧಾರಿಸುತ್ತೆ, ಅದೆಷ್ಟೋ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳ ಪಾಲಿಗೆ ನೀವು ಆಶ್ರಯ ನೀಡಿದಂಗೆ ಆಗುತ್ತೆ. ಕಾರಣ, ಇವತ್ತು ಪೊಲೀಸ್ ಹುದ್ದೆಯ ನೇಮಕಾತಿ ಪರೀಕ್ಷೆಗೆ ತಯಾರಿ ಮಾಡ್ತಾ ಇರೋದು ಎಷ್ಟೋ ಅಭ್ಯರ್ಥಿಗಳದ್ದು ಏಜ್ ಲಿಮಿಟ್ ಕ್ರಾಸ್ ಆಗಿ ಹೋಗಿದೆ. ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮ ರಾಜ್ಯದಲ್ಲೇ ಅತಿ ಅಂದ್ರೆ ಅತಿ ಕಡಿಮೆ ಇದೆ. ಸೊ ದಯವಿಟ್ಟು ಇದನ್ನ ಕೂಡಲೇ ಪರಿಶೀಲಿಸಿ. ಈಗಾಗಲೇ ನೀವು ತುಂಬಾ ಬಾರಿ ಹೇಳಿದ್ದೀರಾ, ಬಟ್ ದಯವಿಟ್ಟು ಅದನ್ನ ಕಾರ್ಯರೂಪಕ್ಕೆ ತನ್ನಿ. ಹೇಗಾದ್ರೂ ಮಾಡಿ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯ ಏಜ್ ರಿಲ್ಯಾಕ್ಸೇಷನ್ ಅನ್ನ ಮಾಡಿಕೊಡಿ ಅಂತ ನಾವು ಕೇಳ್ಕೊಳ್ತೀವಿ. ಹಾಗೆ ನೆಕ್ಸ್ಟ್ ನೋಟಿಫಿಕೇಶನ್ಗಳನ್ನು ಕೂಡ ನೀವು ಈ ಒಳ ಮೀಸಲಾತಿಯ ಕುಂಟು ನೆಪವನ್ನು ಹೊರತುಪಡಿಸಿ ನಿಮ್ಮ ಕೈಲಿ ಆದ್ರೆ ಶೀಘ್ರವಾಗಿ ಜಾರಿ ಮಾಡಿ. ಇದರಲ್ಲಿ ಲೋಪದೋಷಗಳಿದೆ ಅಂದ್ರೆ ಇದನ್ನ ಕೈ ಬಿಟ್ಟು ನೇಮಕಾತಿ ಮಾಡಿ. ಸುಮ್ಮನೆ ಸುಖ ಸುಮ್ಮನೆ ಕಾಲಹರಣ ಮಾಡುತ್ತಾ ಅಭ್ಯರ್ಥಿಗಳನ್ನ ನೋಯಿಸುತ್ತಾ ಸೊ ನೀವು ಏನು ಮುಂದೂಡುತ್ತಾ ಹೋದಷ್ಟು ದಿನಗಳು ಪಾಪ ಅವ್ರಿಗೆ ವಯೋಮಿತಿ ಮುಗಿದು ಹೋಗುತ್ತೆ, ಏಜ್ ಲಿಮಿಟು. ಸೊ ಶೀಘ್ರದಲ್ಲಿ ನೇಮಕಾತಿ ಆರಂಭ ಆಗಲಿ. ಇರುವ ಪೊಲೀಸ್ ಹುದ್ದೆಗಳೇನಿದೆ ಐದು ಸಾವಿರದ ಆರುನೂರು ನೇಮಕಾತಿ ಮಾಡಿಕೊಳ್ಳಿ, ಸಿವಿಲ್ ಸಬ್ ಇನ್ಸ್ಪೆಕ್ಟರ್ ರಿಕ್ರೂಟ್ಮೆಂಟ್ ಆಗಲಿ ಅನ್ನೋದು ನಮ್ಮೆಲ್ಲರ ಒಂದು ಬೇಡಿಕೆ ಸರ್ಕಾರದ ಮುಂದೆ. ಸೊ ಇದನ್ನ ಸರ್ಕಾರ ಈಡೇರಿಸಲಿ ಅಂತ ಈಗ ಆಲ್ರೆಡಿ ಅಭ್ಯರ್ಥಿಗಳು ಕೇಳ್ಕೊಳ್ತಾ ಇದ್ದಾರೆ. ಸದ್ಯಕ್ಕೆ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ಕುರಿತಾಗಿ ಇಷ್ಟು ಮಾಹಿತಿ ಇದೆ. ಹೆಚ್ಚಿನ ಮಾಹಿತಿಗಾಗಿ ಆಲ್ವೇಸ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.